ಬೆಂಗಳೂರು ಭಾಳ ನಿಮ್ಮ ನೇತೃತ್ವದಲ್ಲಿ ಇಂಪ್ರೂವ್ಮೆಂಟ್ ಆಗಲಿ, ಎಲ್ಲ ಡೆವಲಪ್ಮೆಂಟ್ ಫಾಸ್ಟಾಗಿ ಆಗಲಿ ಅಂತೇಳಿ ಅವರಲ್ಲಿ ನಮ್ಮ ಕ್ಷೇತ್ರದ ಬಗ್ಗೆನೂ ಕೂಡ ಒಂದು ರಿಕ್ವೆಸ್ಟ್ ಮಾಡಿದ್ದೇವೆ. ಬಟ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ವರ್ಷ ಒಳ್ಳೆಯದಾಗಲಿ ಅಂತೇಳಿ ಹೊಸ ವರ್ಷದ ಶುಭಾಶಯಗಳನ್ನು ಅವರಿಗೆ ಹೇಳಿದ್ದೇನೆ ಅಷ್ಟೇ, ಬೇರೆ ಏನಿಲ್ಲ.
ಬೇರೆ ಬಿಜೆಪಿ ಎಂ ಎಲ್ ಎಗಳು ಬರಲ್ಲ, ಯಾವಾಗಲೂ ನೀವೇ ಬರ್ತೀರಲ್ಲ.
ಯಾರು
ಬೇರೆಯವರು ಬರಲ್ಲ,
ಅಭಿಮಾನ ಇದ್ರೆ ಅಭಿಮಾನ ಇದೆ,
ನೀವೇ ಬರ್ತಾ ಇರ್ತೀರ ಅವಾಗ ಅವಾಗ.
ಅಭಿಮಾನ ಇದೆ.
ನೋಡಿ, ಕೆಲವರು ನೈಟ್ ನೈಟ್ ಬರ್ತಾರೆ, ಕೆಲವರು ಮಾಧ್ಯಮದವರಿಗೆ ಮಿಸ್ ಮಾಡಿ ಬರ್ತಾರೆ. ನಮ್ಮದೇನು ಬ್ಲ್ಯಾಕು ವೈಟ್ ಇಲ್ಲ, ರಾಜಾರೋಷವಾಗಿ ಬರ್ತೀವಿ, ಕಾನ್ಸ್ಟಿಟ್ಯೂನ್ಸಿ ವಿಚಾರ ಬರ್ತೀವಿ, ಮಾತಾಡ್ತೀವಿ. ಕೆಲವರು ಕೆಲವರು ನನ್ನ ಹೌದು ನೋಡಿದ್ದೀನಿ, ನಾನೇನು ಎಷ್ಟೋ ಸರ್ ನೋಡಿದ್ದೇನೆ ನೋಡಿದ್ದೀನಿ ನಾನು ಇದ್ದಂಗೆ ಎಷ್ಟೋ ಸಾರಿ ಬಂದಿರ್ತಾರೆ. ಅವ್ರು ಯಾರನ್ನೂ ಕೂಡ ತಾವು ಗಮನಿಸೋದಿಲ್ಲ, ಬರೀ ಯಶವಂತಪುರ ಕ್ಷೇತ್ರದ ಶಾಸಕರನ್ನೇ ಗಮನಿಸ್ತೀರಿ. ತಾವು ಕೂಡ ಒಳ್ಳೇದಾಗಲಿ. ತಮ್ಮ ಮಾಧ್ಯಮದ ಮಿತ್ರರಿಗೂ ಕೂಡ ಹೊಸ ವರ್ಷದ ಶುಭಾಶಯಗಳು. ತಾಯಿ ಚಾಮುಂಡಿ ತಮಗೆಲ್ಲ ಆಯುಸ್ಸು, ಆರೋಗ್ಯ, ಭಾಗ್ಯ ತಮ್ಮ ಕುಟುಂಬದವ್ರಿಗೆಲ್ಲ ಕೊಡಲಿ ಅಂತೇಳಿ ಒಳ್ಳೇದಾಗಲಿ.